ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ವೀಕ್ಷಕರೇ ನೋಡಿ, ಮೇಷರಾಶಿಯವರಿಗೆ ಒಂದು ಹನ್ನೆರಡನೇ ಸ್ಥಾನದಲ್ಲಿರುವಂತಹ ಶನಿ ಮತ್ತು ತೃತೀಯ ಸ್ಥಾನದಲ್ಲಿರುವಂತಹ ಗುರು ಶುಕ್ರ ಇವರ ಒಂದು ಸಂಯೋಗ ಯಾವ ರೀತಿಯಾದಂತಹ ಪ್ರಭಾವ ಮೇಷರಾಶಿಯವರಿಗೆ ಆಗಸ್ಟ್ ತಿಂಗಳ ಮಟ್ಟಿಗೆ ಬೀರುತ್ತೆ. ಸ್ವಲ್ಪ ಕೇರ್ಫುಲ್ಲಾಗಿ ಮೇಷರಾಶಿಯವರು ಖಂಡಿತವಾಗಿಯೂ ನೋಡಲೇಬೇಕು, ಗೊತ್ತಾಯ್ತಾ? ಯಾಕೆಂದರೆ ನಾವು ಪ್ರತಿಯೊಂದು ಸ್ಥಾನದ ಒಂದು ವಿಶ್ಲೇಷಣೆಯನ್ನು ಮಾಡ್ತೇವೆ. ಇಲ್ಲಿ ಯಾವ ಗ್ರಹಗಳು ನಿಮಗೆ ಅನುಕೂಲಕರವಾಗಿವೆ, ಯಾವ ಗ್ರಹಗಳು ನಿಮಗೆ ಎಚ್ಚರವನ್ನು ಕೊಡ್ತಾ ಇವೆ, ಯಾವ ವಿಷಯದಲ್ಲಿ ನಿಮಗೆ ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಅಂತ ಅನ್ನೋದನ್ನು ತಿಳಿಸ್ಕೊಡ್ತಾ ಇದೆ. ಇದೆಲ್ಲವನ್ನ ಕಂಪ್ಲೀಟ್ ಆಗಿ ನಾವು ಇವತ್ತು ತಿಳ್ಕೊಳ್ತೇವೆ. ವಿಡಿಯೋ ಸ್ವಲ್ಪ ದೊಡ್ಡದಾದರೂ ಕೂಡ ಪರವಾಗಿಲ್ಲ, ಯಾಕೆಂದರೆ ಪ್ರತಿಯೊಂದು ಒಂದು ಭಾವದ ಒಂದು ಚಿಂತನೆಯನ್ನು ನಾವು ಮಾಡ್ತೇವೆ ಇವತ್ತು. ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ವೀಕ್ಷಕರೇ, ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಅನೇಕ ಒಂದು ಜ್ಯೋತಿಷ್ಯ, ವಾಸ್ತು ಇದೆಲ್ಲಕ್ಕೂ ಸಂಬಂಧಪಟ್ಟಂತಹ ಅನೇಕ ಜ್ಯೋತಿಷ್ಯ ಕ್ಲಾಸ್ಗಳನ್ನು ಕೂಡ ನಾನು ಬಿಡುಗಡೆ ಮಾಡ್ತಾ ಇದ್ದೇನೆ, ಅದೆಲ್ಲವನ್ನ ನೋಡಿ. ಇನ್ನು ಕುಜದೋಷ ಕುಂಭ ವಿವಾಹಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಏನಾದರೂ ಬೇಕಾದರೆ ನಿಮಗೆ ನಮ್ಮ Datta Chaitanya foundation ನಲ್ಲಿ ಖಂಡಿತವಾಗಿಯೂ ಸಿಗುತ್ತೆ. ನೋಡಿ, ಈ ಹನ್ನೆರಡು ಭಾವ, ಈ ಜಾತಕದಲ್ಲಿ ಹನ್ನೆರಡು ಸ್ಥಾನಗಳು ನಾನು ನಂಬರ್ ಕೂಡ ಹಾಕಿದ್ದೇನೆ ನೋಡಿ. ಸೊ ಇದು ಮೇಷರಾಶಿಯ ಸ್ಥಾನ ಅಂತ ನಾವು ಹೇಳ್ತೇವೆ. ಸೊ ಈ ಮೇಷರಾಶಿಯ ಅಧಿಪತಿ ಕುಜನಾಗಿದ್ದಾನೆ. ಸೊ ಕುಜ ಷಷ್ಠ ಸ್ಥಾನದಲ್ಲಿ ಗೋಚರದಲ್ಲಿ ಮುಂದುವರಿತಾ ಇದ್ದಾನೆ. ಸೊ ಈ ಸ್ಥಾನವನ್ನು ನಾವು ತನುಸ್ಥಾನ ಅಂತ ಹೇಳ್ತೇವೆ. ಶಾರೀರಿಕವಾಗಿ ಶರೀರಕ್ಕೆ ಮತ್ತು ಮನಸ್ಸಿಗೆ ಸಂಬಂಧಪಟ್ಟಂಥ ಸ್ಥಾನ ಕುಜನಿಂದ. ಕುಜ ಒಳ್ಳೆ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾನೆ. ಕುಜ ಶುಭ ಫಲವನ್ನೇ ಕೊಡ್ತಾನೆ ಷಷ್ಠದಲ್ಲಿದ್ದಾಗ. ಬೃಹಜ್ಜಾತಕದಂತೆ ನೋಡಿ. ಸ್ವಲ್ಪ ಈ ಶನಿಯಿಂದ ನಿಮಗೆ ಶರೀರಕ್ಕೆ ಮತ್ತು ಮಾನಸಕ್ಕೆ ಡಿಸ್ಟರ್ಬ್ ಆದರೂ ಕೂಡ ಸ್ವಲ್ಪ ಕುಜ ಒಂದಷ್ಟು ಧೈರ್ಯವನ್ನು ಕೊಡ್ತಾನೆ. ಅಂದರೆ ಶರೀರಕ್ಕೆ ಸಂಬಂಧಪಟ್ಟಂಥ ಏನಾದರೂ ಪ್ರಾಬ್ಲಮ್ಸ್ ಇತ್ತು ಅಂತಂದರೆ ಅದನ್ನು ನೀವು ಯಾವ ರೀತಿಯಾಗಿ ಸೊಲ್ಯೂಷನ್ ಮಾಡ್ಕೊಳ್ಬೇಕು, ಇದೆಲ್ಲವನ್ನು ಕುಜ ನಿಮಗೆ ಖಂಡಿತವಾಗಿ ಒದಗಿಸ್ತಾನೆ. ಪರವಾಗಿಲ್ಲ ಅಂತ ನಾವು ಹೇಳಬಹುದು ಈ ಸ್ಥಾನ. ಇನ್ನು ಧನಸ್ಥಾನ, ಧನಸ್ಥಾನಾಧಿಪತಿ ಶುಕ್ರ ಮುಂದುವರಿತಾ ಇದ್ದಾನೆ. ಶುಕ್ರ ಕೂಡ ಚೆನ್ನಾಗಿದ್ದಾನೆ. ಒಂದು ತೃತೀಯದಲ್ಲಿ ಅಥವಾ ಚತುರ್ಥದಲ್ಲಿ ಬಂದಾಗ ಶುಕ್ರ ನಿಮಗೆ ಒಳ್ಳೆಯ ಫಲವನ್ನೇ ಖಂಡಿತವಾಗಿ ಕೊಡೋದ್ರಿಂದ ಹಣಕ್ಕೆ ಸಂಬಂಧಪಟ್ಟಂತಹ ಪ್ರಾಬ್ಲಮ್ಸ್ಗಳು ಕೂಡ ಸ್ವಲ್ಪ ಮಟ್ಟಿಗೆ ಸಾಲ್ವ್ ಆಗುತ್ತೆ. ಯಾಕೆಂದರೆ ಮೇಷರಾಶಿಯವರಿಗೆ ಪ್ರಬಲವಾಗಿ ಶನಿ ಪ್ರಭಾವ, ಒಂದು ಸಾಡೆ ಸಾತಿಯ ಪ್ರಭಾವ ನಿಮಗೆ ಮುಂದುವರಿತಾ ಇದೆ. ಇದು ಎಲ್ಲದಕ್ಕೂ ಒಂದು ರೀತಿಯ ಡಿಸ್ಟರ್ಬೆನ್ಸ್ ನಿಮಗೆ ಖಂಡಿತವಾಗಿಯೂ ಮಾಡ್ತಾ ಇರುತ್ತೆ. ಆದರೂ ಕೂಡ ಈ ಒಂದು ಒಳ್ಳೊಳ್ಳೆ ಗ್ರಹಗಳ ಬ್ಯಾಲೆನ್ಸ್ ಇದ್ದಾಗ ಶನಿ ಪ್ರಭಾವ ಖಂಡಿತವಾಗಿಯೂ ಕಡಿಮೆ ಆಗುತ್ತೆ. ಸೊ ಶುಕ್ರ ನಿಮಗೆ ಆರ್ಥಿಕವಾಗಿ ಒಂದಷ್ಟು ಬಲವನ್ನು ಕೊಡ್ತಾನೆ, ಆದರೆ ಅದರ ಜೊತೆ ಜೊತೆಗೆ ಒಂದಷ್ಟು ಖರ್ಚನ್ನು ಮಾಡಿಸ್ಲಿಕ್ಕೂ ಕೂಡ ಪ್ರಯತ್ನವನ್ನು ಮಾಡ್ತಾನೆ. ಸೊ ಇಲ್ಲಿ ಒಂದು ಕುಜನ ಒಂದು ಪ್ರಭಾವದಿಂದ ಕರೆಕ್ಟಾಗಿ ನೀವು ಯಾವ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತ ಅನ್ನೋದನ್ನು ನಿರ್ಧರಿಸಿ ಯಾವುದಕ್ಕೆ ಖರ್ಚು ಮಾಡಬೇಕು, ಯಾವುದಕ್ಕೆ ಖರ್ಚು ಮಾಡಬಾರ್ದು ಅಂತ ಅನ್ನೋ ನಿರ್ಣಯವನ್ನು ತೆಗೆದುಕೊಂಡಾಗ ನಿಮ್ಮ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರುತ್ತೆ. ಇನ್ನು ಮಿಥುನ ರಾಶಿಯಲ್ಲಿರುವಂಥ ಗುರು ಒಂದನೇ ಸ್ಥಾನ ಈ ನಿಮಗೆ ತೃತೀಯ ಸ್ಥಾನದಲ್ಲಿ ಇರ್ತಾನೆ. ಮೂರನೇ ಗುರು ಆ ಮಧ್ಯಮ ಅಂತ ಹೇಳ್ಕೆ ಅಂತ ಹೇಳಿ ಬರ್ತಿದ್ದೇನೆ. ಆ ವಿಶೇಷವಾಗಿ ನಿಮಗೆ ಒಂದು ಕೆಟ್ಟ ಫಲವನ್ನಂತೂ ಖಂಡಿತವಾಗಿಯೂ ಕೊಡೋದಿಲ್ಲ, ವಿಶೇಷವಾಗಿ ಶುಭ ಕೊಡದೇ ಇದ್ರೂ ಕೂಡ ಇದ್ದದ್ದನ್ನು ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಲಿಕ್ಕೆ ಪ್ರಯತ್ನವನ್ನು ಮಾಡ್ತಾನೆ. ಅಧಿಪತಿಯಾದಂಥ ಬುಧ ಚತುರ್ಥದಲ್ಲಿ ಮುಂದುವರಿತಾ ಇದ್ದಾನೆ. ಸೊ ಗುರು ಇಲ್ಲಿ ಇದು ಬಂಧು ಮಿತ್ರ ಸ್ಥಾನ ಅಂತ ಹೇಳ್ಬೋದು, ಪರಾಕ್ರಮ ಸ್ಥಾನ ಅಂತ ಹೇಳ್ಬೋದು. ಸೊ ಈ ಗುರು ಶುಕ್ರರು ಇಲ್ಲಿ ಇರೋದರಿಂದ ನಿಮಗೆ ಯಾವುದೇ ರೀತಿಯ ಕಷ್ಟಕಾಲ ಉಂಟಾದಾಗಲೂ ಕೂಡ ನಿಮಗೆ ಖಂಡಿತವಾಗಿಯೂ ನಿಮ್ಮ ಬಂಧು ಮಿತ್ರರಿರ್ಬೋದು, ನಿಮ್ಮ ಆಪ್ತೇಷ್ಟರಿರ್ಬೋದು, ನಿಮ್ಮ ಕುಟುಂಬದಲ್ಲಿರುವವರು ನಿಮಗೆ ಸಹಾಯವನ್ನು ಮಾಡ್ತಾರೆ, ಸಹಕಾರವನ್ನು ಮಾಡ್ತಾರೆ. ನಿಮಗೆ ಕರೆಕ್ಟಾಗಿ ಅಡ್ವೈಸನ್ನು ಮಾಡೋದರಿಂದ ಒಂದಷ್ಟು ಪ್ರಾಬ್ಲಮ್ಸ್ಗಳನ್ನು ನೀವು ಸಾಲ್ವ್ ಮಾಡ್ಕೊಳ್ತೀರಾ. ಆಮೇಲೆ ಒಂದಷ್ಟು ಸಮಸ್ಯೆಗಳನ್ನು ನೀವು ಖುದ್ದಾಗಿ ನಿರ್ಧಾರವನ್ನು ತೆಗೆದುಕೊಂಡು ಮಾಡಿಕೊಳ್ಳೋದು ಒಳ್ಳೆಯದು. ಯಾಕೆಂದರೆ ಅಧಿಪತಿ ಬುಧ ಇರೋದರಿಂದ ನಿಮಗೆ ಅಷ್ಟೊಂದು ಒಂದು ಕೆಪಾಸಿಟಿ ಖಂಡಿತವಾಗಿಯೂ ಇರುತ್ತೆ. ಆ ಪ್ರಾಬ್ಲಮ್ಸ್ಗಳನ್ನು ಸಾಧ್ಯವಾದಷ್ಟು ಖಂಡಿತವಾಗಿಯೂ ಖುದ್ದಾಗಿ ನೀವು ಮಾಡಿಕೊಳ್ಳೋದು ಒಳ್ಳೆಯದು. ಬುಧ ಕೂಡ ಶುಕ್ರನಾಗೆ ಚೆನ್ನಾಗಿದ್ದಾನೆ ಚತುರ್ಥದಲ್ಲಿ, ಹಾಗಾಗಿ ನಾನು ಹೇಳ್ತಾ ಇದ್ದೇನೆ. ಸೊ ಇದು ಚತುರ್ಥ ಸ್ಥಾನ ಅಂತ ಹೇಳಿದ್ರೆ ನಾವು ನೋಡಿ, ಇದು ಸುಖ ಸುಖಸ್ಥಾನ ಅಂತ ಕೂಡ ಹೇಳ್ಬೋದು, ವಾಹನಾದಿಗಳ ಸ್ಥಾನ ಅಂತ ಕೂಡ ಹೇಳ್ಬೋದು. ಅದರಲ್ಲಿ ಬುಧ ಮುಂದುವರಿತಾ ಇದ್ದಾನೆ, ಅದರ ಅಧಿಪತಿ ಚಂದ್ರನಾಗಿದ್ದಾನೆ. ಸೊ ಚಂದ್ರ ಸ್ವಲ್ಪ ಒಂದು ಎರಡು ದಿವಸದ ಮಟ್ಟಿಗೆ ಹಾಗೆ ಹೀಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುವಂಥ ಸಾಧ್ಯತೆ ಇದೆ. ಇಲ್ಲಿ ಬುಧ ಇದ್ದಾನೆ, ಆದರೆ ರವಿ ಚೆನ್ನಾಗಿಲ್ಲದೆ ಇರೋದ್ರಿಂದ ಸ್ವಲ್ಪ ವಾಹನಾದಿಗಳ ಖರೀದಿ ಏನಾದರೂ ಇತ್ತು ಅಂತಂದರೆ ಅಥವಾ ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರ ಇತ್ತು ಅಂತಂದರೆ ಸ್ವಲ್ಪ ಜಾಗ್ರತೆ, ಸ್ವಲ್ಪ ಕೇರ್ಫುಲ್ ಆಗಿದ್ದುಬಿಟ್ಟು ಆ ನಿರ್ಣಯವನ್ನು ತೆಗೆದುಕೊಳ್ಳಿ. ಅಂದರೆ ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ನೋಡಿ, ಇನ್ನು ಪಂಚಮ ಸ್ಥಾನ ಅಂತ ಹೇಳ್ತೇವೆ ನಾವು. ಪಂಚಮದ ಅಧಿಪತಿ ರವಿ ಇದ್ದಾನೆ. ಸ್ವಲ್ಪ ದಿನಗಳ ನಂತರ ಪುನಃ ಪಂಚಮಕ್ಕೆ ಬರ್ತಾನೆ. ಚತುರ್ಥ ಮತ್ತು ಪಂಚಮದಲ್ಲಿ ವಿಶೇಷ ಫಲವನ್ನು ರವಿ ಖಂಡಿತವಾಗಿಯೂ ಕೊಡೋದಿಲ್ಲ. ಈ ಪಂಚಮ ಸ್ಥಾನ ವಿದ್ಯಾಸ್ಥಾನ ಅಂತ ನಾವು ಹೇಳಬಹುದು. ಒಂದು ವೇಳೆ ವಿದ್ಯಾರ್ಥಿ ಜೀವನದಲ್ಲಿದ್ದಾಗ ಇಲ್ಲಿ ಕೇತು ಕೂಡ ಇರೋದರಿಂದ, ರವಿ ಕೂಡ ಅನುಕೂಲ ಇರೋದರಿಂದ ಸ್ವಲ್ಪ ಆಲಸ್ಯತನ, ಓದದೇ ಇರೋದು, ಆಮೇಲೆ ಪರೀಕ್ಷೆಯಲ್ಲಿ ಸ್ವಲ್ಪ ಸ್ಥೈರ್ಯ ಕಡಿಮೆಯನ್ನು ಮಾಡುವಂಥ ಸಾಧ್ಯತೆ ಇರೋದರಿಂದ ಸ್ವಲ್ಪ ರವಿಯ ಉಪಾಸನೆ, ಆದಿತ್ಯ ಅಂತಂದರೆ ಸೂರ್ಯನ ಉಪಾಸನೆಯನ್ನು ನೀವು ಮಾಡಿಕೊಂಡಿದ್ದಾದರೆ ನಿಮಗೆ ಖಂಡಿತವಾಗಿಯೂ ಈ ವಿಷಯದಲ್ಲಿ ಬರುವಂಥ ಅಡಚಣೆಗಳಿಂದ ನೀವು ದೂರ ಆಗ್ಬೋದು. ಇನ್ನು ಷಷ್ಠ ಸ್ಥಾನ ಅಂತಂದರೆ ಶತ್ರುಸ್ಥಾನ ಅಂತ ಕೂಡ ಹೇಳಬಹುದು ನಾವು, ಅಥವಾ ದೀರ್ಘಕಾಲಿಕ ಅನಾರೋಗ್ಯದ ಸ್ಥಾನ ಅಂತ ಕೂಡ ನಾವು ಹೇಳಬಹುದು, ರೋಗಸ್ಥಾನ ಅಂತ ಕೂಡ ಇದಕ್ಕೆ ಹೇಳ್ತಾರೆ. ಇಲ್ಲಿ ಕುಜ ಕೂತ್ಕೊಂಡಿದ್ದಾನೆ, ಇದರ ಅಧಿಪತಿ ಬುಧ ಇದ್ದಾನೆ. ಬುಧ ಚೆನ್ನಾಗಿದ್ದಾನೆ, ಕುಜನೂ ಚೆನ್ನಾಗಿದ್ದಾನೆ. ಅಂದರೆ ಇದಕ್ಕೆ ಸಂಬಂಧಪಟ್ಟಂತೆ ಅಂತಂದರೆ ಇಷ್ಟು ದಿವಸ ನಿಮಗೆ ಯಾರಾದರೂ ಏನಾದರೂ ಒಂದು ಬಾಹ್ಯವಾಗಿ ಅಥವಾ ಆಂತರಿಕವಾಗಿ ನಿಮ್ಮ ಉದ್ಯೋಗದಲ್ಲೇ ಇರಬಹುದು ಅಥವಾ ನಿಮ್ಮ ನೆರೆಹೊರೆಯವರು ಇರಬಹುದು, ಏನಾದರೂ ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ದರೆ ಅದನ್ನು ನೀವು ಈಗ ಕಂಟ್ರೋಲ್ ಮಾಡಿಕೊಳ್ಳುವಂಥ ಕಾಲ ಅಂತ ನಾವು ಖಂಡಿತವಾಗಿ ಹೇಳ್ಬೋದು. ಕುಜ ಇಷ್ಟೊಂದು ಧೈರ್ಯವನ್ನು ನಿಮಗೆ ಕೊಡ್ತಾನೆ. ಸೊ ನೀವು ಅವರೆಲ್ಲರ ಮೇಲೆ ನೀವು ಹಿಡಿತವನ್ನು ಖಂಡಿತವಾಗಿಯೂ ಸಾಧಿಸ್ತೀರಾ. ಈ ಸ್ಥಾನ ಕೂಡ ನಿಮಗೆ ಚೆನ್ನಾಗಿದೆ. ಇನ್ನು ಸಪ್ತಮ ಸ್ಥಾನ ಅಂತಂದರೆ ದಾಂಪತ್ಯ ಜೀವನ ಅಂತ ಹೇಳ್ಬೋದು, ಪತಿಪತ್ನಿ ಸ್ಥಾನ ಅಂತ ಹೇಳ್ಬೋದು. ಅದರ ಅಧಿಪತಿ ಶುಕ್ರನಾಗಿದ್ದಾನೆ, ಶುಕ್ರ ಚೆನ್ನಾಗಿದ್ದಾನೆ. ಸೊ ಸ್ವಲ್ಪ ಅಂತಂದರೆ ನಿಮಗೆ ಈಗ ಗುರು ಮಧ್ಯಮ ಕಾಲದಲ್ಲಿರೋದ್ರಿಂದ ಜಾಸ್ತಿ ಪ್ರಯತ್ನವನ್ನು ಮಾಡಿದಾಗ ಮದುವೆ ಯೋಗ ಬರುತ್ತೆ. ದಾಂಪತ್ಯ ಜೀವನದಲ್ಲಿ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಖಂಡಿತವಾಗಿಯೂ ಇರೋದಿಲ್ಲ. ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ, ಇದ್ದಂಥ ವಿರಸ ಕಡಿಮೆಯಾಗುತ್ತೆ. ಸೊ ಶುಕ್ರ ಪ್ರಭಾವ ಇರೋದ್ರಿಂದ ನಿಮಗೆ ಖಂಡಿತವಾಗಿಯೂ ಒಳ್ಳೆಯದಿದೆ. ಅಷ್ಟಮ ಸ್ಥಾನ ಅಂತ ಹೇಳ್ತೇವೆ ನಾವು, ಆಯುಷ್ಯ ಸ್ಥಾನ, ಅದರ ಅಧಿಪತಿ ಶುಕ್ರ ವೃಶ್ಚಿಕ, ವೃಶ್ಚಿಕದ ಅಧಿಪತಿ ಕುಜನಾಗಿರೋದ್ರಿಂದ, ಸೊ ಕುಜ ಒಳ್ಳೆಯ ಸ್ಥಾನದಲ್ಲಿರೋದ್ರಿಂದ ಆಯುಷ್ಯ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಯಾವುದೇ ರೀತಿಯ ಸಮಸ್ಯೆ ನಿಮಗೆ ಈ ಆಗಸ್ಟ್ ತಿಂಗಳಲ್ಲಿ ಆಗೋದಿಲ್ಲ. ಇನ್ನು ಭಾಗ್ಯಸ್ಥಾನ, ಭಾಗ್ಯಸ್ಥಾನದ ಅಧಿಪತಿ ಗುರು ಇರೋದರಿಂದ, ಗುರು ಕೂಡ ಮಧ್ಯಮವಾದಂಥ ಫಲ ಕೊಡೋದರಿಂದ ನೀವು ಎಷ್ಟನ್ನು ನೀವು ಮುಂದುವರಿಸ್ತೀರೋ ಅದಕ್ಕೆ ಸಂಬಂಧಪಟ್ಟಂತಹ ಫಲವನ್ನು ಗುರು ಖಂಡಿತವಾಗಿಯೂ ಕೊಡ್ತಾನೆ. ಇನ್ನು ದಶಮ ಸ್ಥಾನ ಅಂತಂದರೆ ಕರ್ಮಸ್ಥಾನ ಅಂತ ಹೇಳ್ತೇವೆ ನಾವು, ಅಥವಾ ಉದ್ಯೋಗ ಸ್ಥಾನ ಅಂತ ಹೇಳ್ತೇವೆ. ಉದ್ಯೋಗದ ಸ್ಥಾನದ ಅಧಿಪತಿ ಶನಿಯಾಗಿದ್ದಾನೆ. ಒಂದು ಶನಿ ಸಂಬಂಧ ಬಂದಾಗ ಎಲ್ಲವೂ ಸ್ಲೋ ಆಗುತ್ತೆ. ಇದು ಅಂತೂ ಶನಿಗೆ ಸಂಬಂಧಪಟ್ಟಂಥದ್ದು ವಿಷಯ. ಈ ಉದ್ಯೋಗ, ವ್ಯಾಪಾರ ಇದು ಎರಡೂ ಸ್ಥಾನ ಕೂಡ ಶನಿಗೆ ಒಳಪಡೋದ್ರಿಂದ ಅವನು ವ್ಯಯಸ್ಥಾನದಲ್ಲಿ ಕೂತ್ಕೊಂಡಿದ್ದಾನೆ. ಒಂದು ಸ್ವಲ್ಪ ಎಚ್ಚರ ತಪ್ಪಿದರೂ ಕೂಡ ಈ ಎರಡೂ ಸ್ಥಾನಗಳು ನಿಮಗೆ ಕಂಪ್ಲೀಟಾಗಿ ನಿಮ್ಮ ಲೈಫ್ನಲ್ಲೇ ಡಿಸ್ಟರ್ಬ್ ಮಾಡುತ್ತೆ. ಬಹಳ ಕೇರ್ಫುಲ್ ಆಗಿರಬೇಕು. ಉದ್ಯೋಗದಲ್ಲಿ ನಾನು ಹೇಳ್ತಾ ಇದ್ದೇನೆ ನೋಡಿ, ಸಾಧ್ಯವಾದಷ್ಟು ಇದ್ದಂಥ ಪರಿಸ್ಥಿತಿಯನ್ನು ಮುಂದುವರಿಸ್ಕೊಂಡು ಹೋಗಿ, ಬಹಳ ಡೇರಿಂಗ್ ಮಾಡ್ಕೊಂಡ್ಬಿಟ್ಟು ಏನಾದರೂ ತೊಂದರೆಯಲ್ಲಿ ಸಿಕ್ಕಾಕೊಳ್ಬೇಡಿ. ವ್ಯಾಪಾರದಲ್ಲೂ ಅಷ್ಟೇ, ರಾಹು ನಿಮಗೆ ಒಂದಷ್ಟು ಶುಭದಲ್ಲಿದ್ದು ರಾಹು ನಿಮಗೆ, ಯಾಕೆಂದರೆ ಇದು ಲಾಭಸ್ಥಾನ, ಲಾಭಸ್ಥಾನದ ಅಧಿಪತಿ ವ್ಯಯದಲ್ಲಿದ್ದಾನೆ, ಗೊತ್ತಾಯ್ತಾ? ಒಂದು ಲಾಭ ಸ್ವಲ್ಪ ನಿಂತ್ಕೊಂಡು ನಿಂತ್ಕೊಂಡು ಬರ್ತಾ ಇರುತ್ತೆ, ಅಲ್ಲಿ ಕೂಡ ರಾಹು ಇದ್ದಾನೆ. ನಿಮಗೆ ಸ್ವಲ್ಪ ಅನಾವಶ್ಯಕವಾದಂಥ ಒಂದಷ್ಟು ಬಲವನ್ನು ರಾಹು ಕೊಡ್ತಾನೆ, ಉತ್ತೇಜನವನ್ನು ಕೊಡ್ತಾನೆ. ಸ್ವಲ್ಪ ಕೇರ್ಫುಲ್ ಆಗಿರಿ. ರಾಹು ಇದ್ದರೂ ಕೂಡ ನಾನು ಹೇಳ್ತಾ ಇದ್ದೇನೆ, ಈ ಎರಡು ಸ್ಥಾನ, ಒಂದು ಉದ್ಯೋಗ ಸ್ಥಾನ ಮತ್ತು ಲಾಭಸ್ಥಾನ ಸ್ವಲ್ಪ ಡಿಸ್ಟರ್ಬ್ ಆಗಿರೋದರಿಂದ, ಶನಿಯಲ್ಲಿ ಈ ವ್ಯಯಸ್ಥಾನದಲ್ಲಿರೋದ್ರಿಂದ ಮತ್ತು ಶಯ ವ್ಯಯಸ್ಥಾನದಲ್ಲಿ ಶನಿ ಮುಂದುವರಿಯೋದ್ರಿಂದ ಖರ್ಚು ಕೂಡ ಅನಾವಶ್ಯಕವಾಗಿ ಹೋಗುವಂಥ ದಾರಿ ಜಾಸ್ತಿ ಇರುತ್ತೆ. ಶನಿಯ ಸಾಡೆ ಸಾತಿಯ ಪ್ರಭಾವದಿಂದ ಲಾಸ್ ಆಗುವಂಥ ಸಾಧ್ಯತೆ ಖಂಡಿತವಾಗಿಯೂ ಇರೋದರಿಂದ ಸ್ವಲ್ಪ ನೀವು ಕಾನ್ಸ್ಟೆಂಟ್ ಆಗಿದ್ದರೆ ಇದನ್ನು ನೀವು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಮೇಷರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಫಿಫ್ಟಿ ಫಿಫ್ಟಿ ಎಲ್ಲದರಲ್ಲೂ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ಶನಿ ಪರಿಹಾರವನ್ನು ಮಾಡಿಕೊಳ್ಳಿ ಮತ್ತು ಸಾಧ್ಯವಾದಷ್ಟು ನೋಡಿ ರವಿಗೆ ಸಂಬಂಧಪಟ್ಟಂಥ ಪರಿಹಾರವನ್ನು ಮಾಡಿಕೊಳ್ಳಿ, ಖಂಡಿತವಾಗಿಯೂ.